ನಮಸ್ಕಾರ ವೀಕ್ಷಕ ಪ್ರಭುಗಳಿಗೆ, Ohm sri Sai bhagavati YouTube ಚಾನಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ಏನು ತಿಳಿಸ್ಕೊಡ್ತಾ ಇದ್ದೇನಪ್ಪ ಅಂದರೆ, ಕೇವಲ 5 ನಿಮಿಷಗಳಲ್ಲಿ ಹೇಗೆ ವಶೀಕರಣ ಎಂಬುದನ್ನು ಮಾಡ್ಕೋಬೇಕು, ಆಯಿತಾ ವೀಕ್ಷಕರೇ. ಈ ತಂತ್ರವನ್ನು 5 ಶುಕ್ರವಾರ ಮಾಡಿ ಸಾಕು ವೀಕ್ಷಕರೇ. ಎಂಥವರೇ ಆಗಿರಲಿ, ಯಾರೇ ಆಗಿರಲಿ, ಕೇವಲ 5 ನಿಮಿಷಗಳಲ್ಲಿ ನಿಮಗೆ ವಶೀಕರಣರಾಗ್ತಾರೆ ಅಂತ ಹೇಳ್ತಾ ವೀಕ್ಷಕರೇ, ತಂತ್ರ ನೋಡೋಣ ಬನ್ನಿ ವೀಕ್ಷಕರೇ. ಮೊದಲಿಗೆ ಒಂದು ಅರಳಿ ಮರದ ಎಲೆಯನ್ನು ತಗೋಬೇಕು ವೀಕ್ಷಕರೇ, ಆಯಿತಾ. ಅರಳಿ ಮರದ ಎಲೆಯನ್ನು ತೆಗೆದುಕೊಂಡು ಬಿಟ್ಟು, ಆಯಿತಾ, ಡಿಸ್ಪ್ಲೇ ಮೇಲೆ ಕಾಣುತ್ತಿರುವ ಮಂತ್ರವನ್ನು, ಆಯಿತಾ, ಬರೀಬೇಕು ವೀಕ್ಷಕರೇ. ಒಂದು ಶುಕ್ರವಾರ, ಇದು ಒಂದನೇ ಶುಕ್ರವಾರ ಸಾಯಂಕಾಲ 6 ಗಂಟೆ ಅಥವಾ ಬ್ರಾಹ್ಮಣಿ ಮುಹೂರ್ತದಲ್ಲಿ ಮಾಡುವಂಥ ಒಂದು ತಂತ್ರ ವೀಕ್ಷಕರೇ. ಹೇಗೆ ಮಾಡಬೇಕಪ್ಪ ಅಂದರೆ, ಆ ಮಂತ್ರವನ್ನು ನೋಡಿ ವೀಕ್ಷಕರೇ, ಇದನ್ನು ಒಳ್ಳೆಯದಕ್ಕೆ ಮಾತ್ರ ಉಪಯೋಗಿಸ್ಕೊಳ್ಳಿ, ಕೆಟ್ಟದಕ್ಕೆ ಯೂಸ್ ಮಾಡ್ಕೋಬೇಡಿ, ಆಯಿತಾ. ಇದಕ್ಕೆ ಒಳ್ಳೆಯದು ಇದೆ, ಕೆಟ್ಟದ್ದು ಇದೆ, ನಿಮ್ಮ ಕೈಯಲ್ಲಿದೆ ಅದು, ಆಯಿತಾ, ಯೂಸ್ ಮಾಡ್ಕೊಳ್ಳಿ. ಬನ್ನಿ ವೀಕ್ಷಕರೇ, ತಂತ್ರ ನೋಡೋಣ, ಆಯಿತಾ. ಈ ಮಂತ್ರವನ್ನು ಬರೀರಿ ವೀಕ್ಷಕರೇ. ಖ್ಯಾತಿನಿ ಮಹಾಮಾಯೆ ಮಹಾಯೇಶ್ವರಿ ನಂದ ಗೋಪಸುತೆ ದೇವಿಪತಿ ಮೇ ಕುರತೆ ಸ್ವಾಹ. ಈ ಒಂದು ಮಂತ್ರವನ್ನು ಬರೆದ ನಂತರ ವೀಕ್ಷಕರೇ, ಅದನ್ನು ಎಲೆಯನ್ನು ತೆಗೆದುಕೊಂಡ್ಬಿಟ್ಟು ನಿಮ್ಮ ಮನೆಯಲ್ಲಿ ದುರ್ಗಾದೇವಿ ಅಥವಾ ಕಾಳೇಶ್ವರಿ, ಕಾತೇಶ್ವರಿ, ಆಯಿತಾ, ಅಂತ ಫೋಟೋ ಇರುತ್ತೆ. ಆ ಫೋಟೋದ ಮುಂದೆ ಒಂದು ತಟ್ಟೆಯಲ್ಲಿ ಅಕ್ಷತೆ ಕಾಳು ಹಾಕಿ ಆ ಒಂದು ಎಲೆಯನ್ನು ಇಟ್ಟು, ಆಯಿತಾ, ಅಲ್ಲಿ ಫೋಟೋ ಮುಂದೆ ಇಟ್ಟು 21 ಬಾರಿ ಮನಸ್ಸಿನಲ್ಲಿ ಆ ಮಂತ್ರವನ್ನು ಪಠಿಸಿದ ನಂತರ ಅವರ ಹೆಸರು ಮಂತ್ರ, ಹೆಸರು ಮಂತ್ರ 21 ಬಾರಿ ಪಠಿಸಿದ ನಂತರ ಏನು ಮಾಡಬೇಕಪ್ಪ ಅಂದರೆ, ಆಯಿತಾ, ಆ ಅರಳಿ ಎಲೆಯನ್ನು ಹಾಗೆ ಅಕ್ಷತೆ ಕಾಳು, ಅರಳಿ ಎಲೆಯನ್ನು ಹಾಗೆ ಅಕ್ಷತೆ ಕಾಳನ್ನು ತೆಗೆದುಕೊಂಡ್ಬಿಟ್ಟು ಒಂದು ಕೆಂಪು ಬಟ್ಟೆಯಲ್ಲಿ, ಆಯಿತಾ, ತೆಗೆದುಕೊಂಡ್ಬಿಟ್ಟು ಒಂದು ನಿಮ್ಮ ಮನೆಯ ಮುಖಬಾಗಿಲು ಅಂತಾರಲ್ಲ ಅಂಥ ಜಾಗದಲ್ಲಿ ಕಾಲುಗಳಲ್ಲಿ ಬಿಸಾಕಬೇಡಿ ಇದನ್ನು, ಆಯಿತಾ. ಅಲ್ಲಿ ಚೆನ್ನಾಗಿ ಕಟ್ಟಿದರೆ ಸಾಕು ವೀಕ್ಷಕರೇ. ಎಂಥವರೇ ಆಗಿರಲಿ, ಯಾರೇ ಆಗಿರಲಿ, ಕೇವಲ 5 ನಿಮಿಷದಲ್ಲಿ ನಿಮ್ಮ ವಶೀಕರಣ ಆಗ್ತಾರಂತ ಹೇಳ್ತಾ ವೀಕ್ಷಕರೇ, ಈ ತಂತ್ರ ಮಾಡುವುದು ಕೇವಲ 5 ಶುಕ್ರವಾರ ದಿವಸ ಅಷ್ಟೇ ಮಾಡಬೇಕು. ಇನ್ನೊಂದು ಸಲ ನಾನು ಹೇಳ್ತೇನೆ, ಆಯಿತಾ. ಆವಾಗ ಇವಾಗ ಮಾಡಿ ಆಗಿಲ್ಲ ಅಂತ ನನಗೆ ಹೇಳೋದು ಸುಮ್ಮನೆ ನಿಮಗೆ ಬೇಜಾರು, ಹೌದಾ? ನೀವು ನಿಮ್ಮ ಟೈಮನ್ನು ಕೊಟ್ಟು ನಮ್ಮ ವಿಡಿಯೋನ ನೋಡಿರ್ತೀರಿ, ಅದಕ್ಕೋಸ್ಕರ ವೀಕ್ಷಕರೇ. ಇನ್ನೂ ಯಾರು ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ಹಾಗೆ ಡಿಸ್ಪ್ಲೇ ಮೇಲೆ ಕಾಣುತ್ತಿರುವ ನಮ್ಮ ರಾಘವೇಂದ್ರ ಭಟ್ ಗುರೂಜಿಯವರ ನಂಬರ್ಗೆ ಕರೆ ಮಾಡಿ. ಯಾವುದೇ ಸಮಸ್ಯೆಗಳಿದ್ದರೂ, ಏನೇ ಸಮಸ್ಯೆಗಳಿದ್ದರೂ ಕೇವಲ 12 ಗಂಟೆಯಲ್ಲಿ ತಮಗೆ ಶಾಶ್ವತ ಪರಿಹಾರ ಎಂಬುದನ್ನು ಸೂಚಿಸಿಕೊಡ್ತಾರೆ ಅಂತ ಹೇಳ್ತಾ ವೀಕ್ಷಕರೇ, ಇಂದಿನ ತಂತ್ರವನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ, ಧನ್ಯವಾದಗಳು.